Hello friends, welcome back to my channel. ಇವತ್ತು ರೊಟ್ಟಿನ ಮಿಷಿನಲ್ಲಿ ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದನ್ನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ಈ ರೀತಿ ಮಾಮೂಲಿಯಾಗಿ ನಾವು ಮನೆಯಲ್ಲಿ ಯಾವ ರೀತಿ ಸರಿ ಅಥವಾ ಜಿಗಿಟು ಅಂತ ಕರಿತೀವಲ್ಲ, ಈ ರೀತಿ ಮಾಡಿಕೊಂಡು ನಂತರ ಇದಕ್ಕೆ ಸಪ್ರೇಟ್ ಒಂದು ಮಿಷಿನ್ ಕೂಡ ಇದನ್ನು ಕಲಿಸ್ಲಿಕ್ಕೆ ಅಂತಲೇ ಕೊಟ್ಟಿರ್ತಾರೆ. ಇದೇ ನೋಡಿ ಆ ಒಂದು ಗ್ರೈಂಡ್ರ್ ಥರ ಇರುವ ಒಂದು ಮಿಷಿನ್ ಇದು. ಇದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಹಿಟ್ಟಾಕಿ ನಾವೇನು ಮಾಡಿಟ್ಕೊಂಡಿರ್ತೀವಲ್ಲ ಜೋಳದ ಒಂದು ಸರಿ ಅಥವಾ ಸಜ್ಜೆ ಯಾವುದಾರ ಆದರೂ ಸರಿ, ಅದನ್ನು ಒಂದು ಈ ಬೌಲಲ್ಲಿ ಹಾಕ್ಕೋಬೇಕು. ನಂತರ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಅಂದರೆ ಸ್ವಲ್ಪನೇ ಹಾಕಬೇಕು. ಈ ರೀತಿ ಅದು ರೆಡಿ ಆಗುತ್ತೆ. ಇದು ಎಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುತ್ತೆ ಅಂದರೆ ಇದರಲ್ಲಿ ಏನು ಉಂಡೆ ಉಂಡೆ ಇರುತ್ತಲ್ಲ ಅದನ್ನೆಲ್ಲ ಪೌಡ್ರ್ ಥರ ಆಗಬೇಕು, ಅಲ್ಲಿವರೆಗೂ ಇದು ಮಿಕ್ಸ್ ಮಾಡ್ಕೊಳ್ಳುತ್ತೆ. ನಾವೇನು ಕೈಯಿಂದ ನಾದೋದಾಗಲಿ ಯಾವುದು ಕಲಸೋದಾಗಲಿ ಅವಶ್ಯಕತೆ ಏನಿಲ್ಲ. ನೋಡಿ, ಇದೇ ಪೌಡ್ರ್ ಥರ ಎಲ್ಲ ರೆಡಿ ಮಾಡ್ಕೊಳ್ಳುತ್ತೆ. ಇದು ಈ ರೀತಿ ರೆಡಿಯಾದ ನಂತರ ಇದೇ ನೋಡಿ ರೊಟ್ಟಿ ಮಾಡುವ ಒಂದು ಮಿಷಿನ್ನು. ಇದಕ್ಕೆ ಹಿಂದ್ಗಡೆ ಒಂದು ಕ್ಯಾಬಿನ್ ಇರುತ್ತೆ. ಆ ಕ್ಯಾಬಿನಲ್ಲಿ ಇದೇನು ರೆಡಿ ಆಗಿದೆಯಲ್ಲ ಪುಡಿ, ಅದನ್ನು ಹಾಕಬೇಕು. ಇದಕ್ಕೆ ಯಾವುದೇ ಒಂದು ಬಟರ್ ಪೇಪರ್ ಏನೂ ಬೇಕಾಗಿಲ್ಲ. ಇದಕ್ಕೆ ರೋಲ್ ಕೂಡ ಅವರೇ ಕೊಟ್ಟಿದ್ದಾರೆ. ಇದೇ ನೋಡಿ, ಹಿಂದೆ ಕ್ಯಾಬಿನ್ಗೆ ಈ ಪೌಡ್ರನ್ನು ಹಾಕ್ಕೋಬೇಕು. ನಂತರ ಇದು ನೋಡಿ ರೊಟ್ಟಿ ಯಾವ ರೀತಿ ಬರ್ತಾ ಇದೆ. ಇದು ಏನು ಎಕ್ಸ್ಟ್ರಾ ಇದೆಯಲ್ಲ ಅದೇ ಕೂಡ ತಗೊಂಡು ಮತ್ತೊಂದು ಸಲ ಕಳಿಸ್ಕೊಡುತ್ತೆ. ಪೇಪರ್ ಥರ ಬರುತ್ತೆ ಈ ರೊಟ್ಟಿಗಳು. ನಮಗೆ ತೆಗೀಲಿಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ಫಾಸ್ಟಾಗಿ ಬರ್ತಾ ಇರುತ್ತೆ. ಇವರು ಒಂದು ಮಾಡುವ ವಿಧಾನದಲ್ಲಿ ಯಾವುದೇ ಒಂದು ಅಕ್ಕಿನ ಅಕ್ಕಿ ಹಿಟ್ಟನ್ನು ಹಾಕೋದಿಲ್ಲ. ಜೋಳದ ಹಿಟ್ಟು ಮತ್ತು ಸಜ್ಜೆ ಹಿಟ್ಟನ್ನು ಮಾತ್ರ ಮಾಡಿಕೊಡ್ತಾರೆ. ಗಟ್ಟಿ ರೊಟ್ಟಿ ಯಾವಾಗಲೂ ರೆಡಿ ಇರುತ್ತೆ. ನಿಮಗೇನಾದರೂ ಮೆತ್ತನ್ ರೊಟ್ಟಿ, ಫ್ರೆಶ್ ರೊಟ್ಟಿ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ಕೂಡ ನಂಬರ್ ಬರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಕೂಡ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಓನ್ಲಿ ಚಿತ್ರದುರ್ಗದಲ್ಲಿ ಮಾತ್ರ ಅವೈಲೇಬಲ್ ಇದೆ. ಈಗಾಗಲೇ ಒಂದು ಶಾರ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಕೂಡ ನಂಬರ್ ಕೂಡ ಕೊಟ್ಟಿದ್ದೀನಿ. ಈ ರೊಟ್ಟಿ ಸ್ಟೇಡಿಯಂ ರೋಡಲ್ಲಿರುವ ಟೀಚರ್ಸ್ ಕಾಲೋನಿಯಲ್ಲಿ ಸಿಗುತ್ತೆ. ತುಂಬ ಕಡಿಮೆ ಸಮಯದಲ್ಲಿ ನೋಡಿ ಎಷ್ಟು ರೊಟ್ಟಿಗಳು ರೆಡಿಯಾಗಿವೆ. ಇಲ್ಲಿ ಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ ಸಿಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.